ಮಾಜಿ ಸಚಿವ ಬಿ ನಾಗೇಂದ್ರರ ಜನ್ಮದಿನ, ಬಿಎ ಮಲ್ಲೇಶ್ವರಿ ಅವರಿಂದ ಉಪಹಾರ ವಿತರಣೆ. ಹೌದು, ಬಳ್ಳಾರಿ ನಗರದಲ್ಲಿ ಮಾಜಿ ಸಚಿವರು ಹಾಗೂ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ನಾಗೇಂದ್ರ ಅವರು ಹುಟ್ಟುಹಬ್ಬದ ಅಂಗವಾಗಿ ಬಳ್ಳಾರಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ವಿಭಾಗದ ಜಿಲ್ಲಾ ಉಪಾಧ್ಯಕ್ಷರಾದ ಬಿಎ ಮಲ್ಲೇಶ್ವರಿ ಅವರಿಂದ ತಮ್ಮ ಸ್ವಂತ ಮನೆಯಲ್ಲಿ ಉಪಹಾರದ ಪ್ಯಾಕೆಟ್ಗಳನ್ನು ತಯಾರು ಮಾಡಿಕೊಂಡು ನಗರದ ವಿವಿಧ ಭಾಗಗಳಲ್ಲಿ ವೃದ್ಧರಿಗೆ, ಅನಾಥ ಮಕ್ಕಳಿಗೆ ಮತ್ತು ಬಡವರಿಗೆ ಉಪಹಾರದ ಪ್ಯಾಕೆಟ್ಗಳನ್ನು ನೀಡಲಾಯಿತು. ನಂತರ ಬಿಎ ಮಲ್ಲೇಶ್ವರಿ ಅವರು ಬಿ ನಾಗೇಂದ್ರ ಅವರು ಸುಳ್ಳು ಆರೋಪಗಳಿಂದ ಮುಕ್ತರಾಗಿ ಹೊರಗಡೆ ಬಂದು ಮತ್ತೆ ಉನ್ನತ ಸ್ಥಾನಕ್ಕೆ ಏರಿ ಜನರ ಅಭಿವೃದ್ಧಿ ಮಾಡಲೆಂದು ದೇವರಲ್ಲಿ ಪ್ರಾರ್ಥಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸೇವಾದಳದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿ ಮೊಹಮ್ಮದ್ ಹತಾವುಲ್ ಮತ್ತು ಬಿಎ ಮಲ್ಲೇಶ್ವರಿ ಹಾಗೂ ಅವರ ಅಭಿಮಾನಿ ಬಳಗದವರು ಕೂಡ ಉಪಸ್ಥಿತರಿದ್ದರು.